Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇವಾಗ ಮನೆಯಲ್ಲೇ ಏನಾದ್ರು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ನೋರು ಈ ವಿಡಿಯೋ ನೋಡ್ಬೋದು. ಇವಾಗ ಏನೇನೋ ಇವಾಗ ಹಬ್ಬ ಬಂದಿದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ವಲ್ಪ ಐಟಮ್ಸ್ಗಳು ತಂದಿದ್ದೀನಿ. ಅಂದ್ರೆ ಬ್ಯಾಂಗಲ್ಸ್ ಐಟಮ್ಸ್ಗಳು ಏನೇನ್ ತಂದಿದ್ದೀನಿ ಅಂತ ಆಲ್ರೆಡಿ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇರ್ಬೋದು. ನೀವು ಚಿಕ್ಕದಾಗಿ ಮಾಡ್ಬೇಕು ಅನ್ನೋರು ಆರಾಮಾಗಿ ಮಾಡ್ಬೋದು, ಮನೇಲೇ ಮಾಡ್ಬೋದು. ಇದೇನ್ ನೀವು ಹೊರಗಡೆ ಹೋಗಿ ಮಾಡುವಂಥದ್ದಿಲ್ಲ. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ರೆ ಇದೆಲ್ಲ ಯೂಸ್ ಮಾಡುವಂತ ವಸ್ತುಗಳು ಮನೆಯಲ್ಲೇ ಮಾಡೋದ್ರಿಂದ ತಗೊಂಡೇ ತಗೋತಾರೆ. ಇವಾಗ ನೀವು ಪರಿಚಯದವ್ರಿಗಾದ್ರೂ ತೋರ್ಸಿದ್ರೆ ತಗೋತಾರೆ. ಇವಾಗ ಹಬ್ಬಗಳು, ಇವಾಗ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ, ಹಿಂಗೆ ಹಬ್ಬಗಳು ಬರ್ತಾ ಇರೋದ್ರಿಂದ ಆ ಕಂಟಿನ್ಯೂ ಆಗಿ ಮಾಡ್ಬೋದು. ಆ ಮತ್ತೆ ಇನ್ನೇನಪ್ಪಾ ಅಂದ್ರೆ ಇದು ಏನು ಅಳಸೋಗಲ್ಲ ಹಣ್ಣುಗಳು. ಬೇರೆ ತರದಾದ್ರೆ ಬೇಗ ಹಾಳಾಗುತ್ತೆ ಅನ್ಬೋದು, ಇದೇನು ಹಾಳಾಗಲ್ಲ. ನೀವು ತೋರಿಸಿ ಕವರ್ನ ಓಪನ್ ಮಾಡಿಸ್ಬಾರ್ದು ಅಷ್ಟೇ, ಮೇಲೆ ತೋರ್ಸ್ಬಿಟ್ಟು ನೀಟಾಗಿ ಇಟ್ಕೊಂಡ್ರೆ ನೀವ್ ಎಷ್ಟು ದಿನ ಬೇಕಾದ್ರೂ ಹಾಗೆ ಇಟ್ಕೋಬಹುದು. ಓಕೆನಾ ಫ್ರೆಂಡ್ಸ್? ನೀಟಾಗಿ ಮಾಡ್ಕೊಂಡು ಹೋದ್ರೆ ಮೇಂಟೆನೆನ್ಸ್ ಮಾಡ್ಬೋದು, ತೊಂದ್ರೆ ಏನಿಲ್ಲ. ಹಂಗಾಗಿ ಇದೊಂದಷ್ಟು ಐಟಮ್ಗಳು ತಂದಿದ್ದೀನಿ. ಬನ್ನಿ ಏನೇನ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲ ಒಟ್ನಲ್ಲಿ ಬ್ಯಾಂಗಲ್ಸ್ ಐಟಮ್ಸ್ಗಳು, ಇವೆಲ್ಲ ಕ್ಲಿಪ್ಸ್ಗಳು, ಇವೆಲ್ಲ ಇವೆಲ್ಲ ಫಿಫ್ಟಿ ರುಪೀಸ್ ಮಾರುವಂತದ್ದು. ಅದ್ರ ರೇಟ್ಗಳೆಲ್ಲ ಕೆಲವೊಂದು ಹೇಳಕ್ ಆಗೋದಿಲ್ಲ, ನೀವು ಬೇಕಾದ್ರೆ ಹೋಲ್ಸೇಲ್ ಐವತ್ತು ರೂಪಾಯಿಗೆ ಮಾರ್ಬೇಕಿದು. ಆ ತರ ಇದ್ರಲ್ಲಿ ಇನ್ನೂ ಒಂದು ಸೆಟ್ ಇದೆ, ನೂರು ರೂಪಾಯಿಗೆ ಮಾರುವಂತದ್ದು ಇದೆ. ಇದು ನಾನು ಕಮ್ಮಿ ಬಜೆಟ್, ಕಮ್ಮಿದು ಐವತ್ತು ರೂಪಾಯಿಗೆ ಮಾರುವಂತದ್ದು. ಆ ಇದೆಲ್ಲ ಆ ಇದೆಲ್ಲ ನೋಡಿ ತಗೊಂಡಿದ್ದೀನಿ. ಮತ್ತೆ ಮಾಮೂಲಿ ಕ್ಲಿಪ್ಸ್ಗಳು ತಂದಿದ್ದೀನಿ. ಕ್ಲಿಪ್ಗಳು ಇವೆಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಮಾರುವಂತದ್ದು. ಇದು ಹತ್ತು ರೂಪಾಯಿ, ಇದು ಹದಿನೈದು ರೂಪಾಯಿಗೆ ಮಾರ್ಬೋದು. ಕೊನೆಗೆ ಹತ್ತು ರೂಪಾಯಿ ಮಾರಿದ್ರು ನಮ್ಗೆ ಲಾಸ್ ಏನಿಲ್ಲ. ಇದೆಲ್ಲ ಅಷ್ಟೇನೆ ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆ ಮಾಡ್ಬೋದು. ಈಗೆಲ್ಲ ಸ್ವಲ್ಪ ರೇಟ್ಗಳು ಜಾಸ್ತಿ ಆಗಿರೋದ್ರಿಂದ ನಾವು ಹದಿನೈದು ರೂಪಾಯಿ ಮಾರಿದ್ರು ಹೋಗುತ್ತೆ. ಮೊದ್ಲೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಈಗೆಲ್ಲ ಒಂದ್ ಐವತ್ತು ಪೈಸಾ ಒಂದ್ ರೂಪಾಯಿ ಹಂಗ್ ಜಾಸ್ತಿ ಮಾಡಿರ್ತಾರೆ. ಅದನ್ನು ನಾವು ಹದಿನೈದು ರೂಪಾಯಿಗೆ ಮಾರ್ಕೋಬಹುದು, ಏನ್ ತೊಂದ್ರೆ ಏನಿಲ್ಲ, ಆರಾಮಾಗಿ ಸೇಲ್ ಮಾಡ್ಬೋದು. ಆ ಮತ್ತೆ ಇದೊಂದು ಸರ ತಂದಿದ್ದೀನಿ, ಇದೊಂದು ಟ್ವೆಂಟಿ ರುಪೀಸ್ ಮಾರ್ಬೋದು ಸರ. ನೋಡಿ ಚೆನ್ನಾಗಿದೆ, ಒಂಥರ ಕಲರ್ ಕಲರ್ ಆಗಿದೆ. ಆ ಯಾವ್ದಾದ್ರು ಒಂದ್ ಇರ್ಲಿ ಅನ್ಬಿಟ್ಟು ಒಂದ್ ಎತ್ಕೊಂಡ್ಬಂದೆ, ಎಲ್ಲದಕ್ಕೂ ಮ್ಯಾಚಿಂಗ್ ಆಗೋ ತರ ಒಂಥರ ನೋಡೋದಕ್ಕೂ ಒಂಥರ ಬ್ಯೂಟಿಫುಲ್ ಆಗಿದೆ. ಆ ಹಂಗೆ ಏನಾರು ಒಂದೊಂದ್ ತರಣ ಎಲ್ಲಾನು ತರಕ್ ಆಗಲ್ವಲ್ಲ, ಬಜೆಟ್ ತಕ್ಕನಾಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾನು ಇದೊಂದು ತಗೊಬಂದಿದ್ದೀನಿ. ಮತ್ತೆ ಇದೊಂದು ಏರ್ ಬ್ಯಾಂಡ್ ಮೊನ್ನೆ ಯಾರೋ ಕೇಳಿದ್ರು, ಅದಕ್ಕೋಸ್ಕರ ಏರ್ ಬ್ಯಾಂಡ್ ತಗೊಬಂದೆ. ಇದು ಹತ್ತು ರೂಪಾಯಿಗೆ ಮಾರುವಂತದ್ದು. ಇದು ಟೆನ್ ರುಪೀಸ್ಗೆ ಒಂದು ಮಾರುವಂತದ್ದು. ಇದನ್ನ ಟ್ವೆಂಟಿ ರುಪೀಸ್ ಒಂದು ಮಾರ್ಬೇಕು. ಇದು ಉಲ್ಲಂದು ಸ್ಮೂತ್ ಆಗಿದೆ ಇದೊಂಥರ. ಇದು ಏರ್ ಬ್ಯಾಂಡೆ ಇಪ್ಪತ್ತು ರೂಪಾಯಿಗೆ ಮಾರುವಂತದ್ದು. ಹ್ಮ್ ಮತ್ತೆ ಮಾಮೂಲಿ ಇವೆಲ್ಲ ಹತ್ತತ್ತು ರೂಪಾಯಿಗೆ ಮಾರುವಂತದ್ದು. ಆ ಕಾಡ್ಗೆ ಮತ್ತೆ ಕ್ಲಿಪ್ಸ್ಗಳು, ಆ ಇದೇನಂತಾರೆ ಇದ್ರ ಕ್ಲಿಪ್, ಇದು ಇದು ಹತ್ತತ್ತು ರೂಪಾಯಿಗೆ ಮಾರುವಂತದ್ದು. ಆಮೇಲೆ ಪಿನ್ನಗಳು ಬಂದ್ಬಿಟ್ಟು ಜೊತೆ ಐದು ರೂಪಾಯಿಗೆ ಮಾರೋದು. ಆ ಹಿಂಗೆ ಎಲ್ಲ ತಂದಿದ್ದೀನಿ. ಬರ್ಡ್ಸ್ ತಂದಿದ್ದೀನಿ ನೋಡಿ ಇವೆಲ್ಲ. ಮತ್ತೆ ಈ ಸರ ಬಂದ್ಬಿಟ್ಟು ಐವತ್ತು ರೂಪಾಯಿಗೆ ಮಾರುವಂತದ್ದು. ಓಲೆ ಸರ ಎರಡು ಬರುತ್ತೆ, ಆ ಐವತ್ತು ರೂಪಾಯಿಗೆ ಮಾರ್ಬೇಕು. ಅದ್ರಲ್ಲಿ ಏನು ಇಲ್ಲ, ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಬೋದು, ತೊಂದ್ರೆ ಏನಿಲ್ಲ. ಒಂದ್ ಸೆಟ್ ತಂದಿದ್ದೀನಿ, ಚೆನ್ನಾಗಿದೆ, ಒಂಥರ ಸಿಂಪಲ್ ಆಗಿ.
ಚೆನ್ನಾಗಿದೆ, ಓಲೆನೂ ಇದೆ ಸರನೂ ಇದೆ. ಅಂತ ಸಿಂಪಲ್ ಆಗಿ ಬೇಕು ಅನ್ನೋರು ಈ ಥರದ್ದು ತಗೋಬೋದು, ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಗಳಿಗೆ. ಮತ್ತೆ ಇದು ಬಂದ್ಬಿಟ್ಟು ಆತೆ ಉಂಡೆ, ಇದು ದೊಡ್ಡದೇ ತಗೊಬಂದೆ, ಹೋದ್ಸಲ ಚಿಕ್ಕದು ತಂದ್ಬಿಟ್ಟು ಎಲ್ಲ ಕರ್ಗೋಗಿತ್ತು. ಅದೇ ಸೀರೆ ಒಳಗೆ ಇರ್ತಾರಲ್ಲ ಅದು ಆತೆ ಉಂಡೆ. ಹ್ಮ್ ಇದು ಹತ್ತತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿಗೆ ಮಾರುವಂಥದ್ದು. ಆ ದೊಡ್ಡದು. ಮೊದಲು ಸಣ್ಣ ಸಣ್ಣ ತಂದಿದ್ದು ಹತ್ತತ್ತು ರೂಪಾಯಿದು, ಅದು ಬೇಗ ಇಟ್ಟಿರೋ ತವೆ ಕರ್ಗೋಯ್ತು. ಅದಕ್ಕೋಸ್ಕರ ಈ ಸಲ ದೊಡ್ಡ ತಗೊಬಂದೆ. ಇದು ಓಪನ್ ಮಾಡ್ದೇನೆ ಇರೋ ಥರ ನೀಟಾಗಿರೋ ಥರ. ಇದು ಇಪ್ಪತ್ತು ರೂಪಾಯಿಗೆ ಮಾರುವಂಥದ್ದು. ಮತ್ತೆ ಮಾಮೂಲಿ ಕೋನ್ ತಗೊಬಂದಿದ್ದೀನಿ. ಕೋನ್ ಆಲ್ರೆಡಿ ಇತ್ತು, ಒಂದೇ ಒಂದು ಪ್ಯಾಕೆಟ್ ತಗೊಬಂದೆ, ಇರ್ಲಿ ಸಾಕು ಅಂದ್ಬಿಟ್ಟು. ಇವಾಗ ಹಬ್ಬಗಳಿದೆಯಲ್ಲ ಇರ್ಲಿ ಅಂದ್ಬಿಟ್ಟು. ಇದರಲ್ಲಿ ಕಾವೇರಿ ಅಂತ ಇದೆ, ಇದು ಸಿಂಗು, ಇದೇ ಜಾಸ್ತಿ ನಮ್ಮ ಹತ್ರ ಓಡೋದು. ಕೆಲವರು ಕಾವೇರಿ ತಗೋತಾರೆ, ನಮ್ಮ ಹತ್ರ ಕಾವೇರಿ ಹೋಗಲ್ಲ, ಸಿಂಗು ಜಾಸ್ತಿ ಹೋಗೋದು. ಈ ಗ್ರೀನ್ ಕಲರೇ ಜಾಸ್ತಿ ಹೋಗುವಂಥದ್ದು. ಮತ್ತೆ ಇದು ಬಂದ್ಬಿಟ್ಟು ಐವತ್ತು ರೂಪಾಯಿ ಅರವತ್ತು ರೂಪಾಯಿ, ಇದ್ರಲ್ಲಿ ಎರಡು ತರ ಇದೆ. ಇದು ಬಂದ್ಬಿಟ್ಟು ನೂರು ರೂಪಾಯಿಗೆ ಮಾರ್ಬೇಕು ಮಕ್ಕಳದು. ಸರ ಬರುತ್ತೆ, ಮತ್ತೆ ಇದು ಕೈಗೆ ಬರುತ್ತೆ, ಇದು ಓಲೆ ಬರುತ್ತೆ. ಇದು ಹಂಡ್ರೆಡ್ ರುಪೀಸ್ ಮಾರ್ಬೇಕು, ಇದೊಂದು ಫಿಫ್ಟಿ ರುಪೀಸ್ ಮಾರ್ಬೇಕು. ಇದು ಸಿಂಗಲ್ ಬರುತ್ತೆ, ಇದು ಬಳೆ ಬರಲ್ಲ, ಓಲೆ ಸರ ಬರುತ್ತೆ. ಮತ್ತೆ ಇದ್ರಲ್ಲಿ ಇನ್ನೂ ಒಂದು ಇದೆ, ಡಬಲ್ ಲೇಯರ್ ಇದೆ ನೋಡಿ, ಇದು ಡಬಲ್ ಲೇಯರ್ ಬರುತ್ತೆ ಸರ. ಇದನ್ನು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಆ ಥರ ಹೆಚ್ಚು ಕಮ್ಮಿ ಮಾರ್ಬೋದು, ತೊಂದರೆ ಏನಿಲ್ಲ ಇದೆಲ್ಲಾನು. ಮತ್ತೆ ಇದೆಲ್ಲ ಬಂದ್ಬಿಟ್ಟು ಟೆನ್ ರುಪೀಸ್ ಓಲೆಗಳು ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಎಲ್ಲ. ಈ ಸಲ ನಾನು ಫಿಫ್ಟೀನ್ ರುಪೀಸಿಗೆ ಮಾರ್ತೀನಿ, ಹತ್ತು ರೂಪಾಯಿಗೆ ಹಾಕ್ತಿದ್ದೆ, ಹತ್ತತ್ತು ರೂಪಾಯಿಗೆ ಸೇಲ್ ಮಾಡ್ತಿದ್ದೆ ಇದೆಲ್ಲಾನು. ಇದು ಪ್ರೆಸ್ ಮಾಡ್ಕೊಳ್ಳೋದು, ಮುಗ್ಬಟ್ಟು ಪ್ರೆಸ್ ಮಾಡ್ಕೊಂಡು ಹಾಕೊಳ್ಳುವಂಥದ್ದು. ಮತ್ತೆ ಓಲೆಗಳು ನೋಡಿ ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ. ಇದೆಲ್ಲ ಹತ್ತತ್ತು ರೂಪಾಯಿಗೆ ಮಾರ್ಬೋದು, ಈಗಲೂ ಹತ್ತು ರೂಪಾಯಿಗೆ ಮಾರ್ಬೋದು, ಲಾಸ್ ಏನಾಗಲ್ಲ. ನಾನಾದ್ರೆ ಈಗೆಲ್ಲ ರೇಟ್ಗಳು ಜಾಸ್ತಿ ಆಗಿದೆಯಲ್ಲ, ಹಂಗಾಗಿ ನಾನು ನೋಡಿ ಚೆನ್ನಾಗಿದೆ, ಒಂಥರ ಕಡ್ಡಿ ಕಡ್ಡಿ ಥರ ಚೆನ್ನಾಗಿದೆ ಹಾಕೊಳ್ಳೋಕ್ಕೆ, ಒಂಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಇವೆಲ್ಲ ಟೆನ್ ರುಪೀಸಿಗೆ ಮಾರೋದು, ನಾನು ಫಿಫ್ಟಿ ರುಪೀಸ್ ಈ ಸಲ ಎಲ್ಲ ಜಾಸ್ತಿ ಆಗಿದೆ ರೇಟು ಅಂತ ಹೇಳ್ಬಿಟ್ಟು ಒಂದು ಫಿಫ್ಟೀನ್ ರುಪೀಸ್ಗೆ ಮಾರ್ಬೋದು, ತೊಂದರೆ ಏನಿಲ್ಲ. ಹದಿನೈದು ರೂಪಾಯಿಗೆ ಆರಾಮಾಗಿ ಹೋಗುತ್ತೆ, ತೊಂದರೆ ಇಲ್ಲ. ನೀವು ಆ ಥರ ಈ ಥರ ಸಣ್ಣ ಪುಟ್ಟ ಇವೆಲ್ಲ ಏನು ಹಾಳಾಗೋದಿಲ್ಲ, ಏನಿಲ್ಲ. ಯಾರಾದರೂ ಮಾಡಬೇಕು ಅಂತ ಮನಸ್ಸಲ್ಲಿ ಮನೇಲೆ ಚಿಕ್ಕದಾಗಿ, ಈಗೆಲ್ಲ ಹೆಂಗಿದ್ರು ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ ಅಂತವ್ರು ಚಿಕ್ಕದಾಗಿ ಬಿಸ್ನೆಸ್ ಮನೇಲೆ ಮಾಡುವಂಥವ್ರು ಬೇಕಾದ್ರೆ ಮಾಡ್ಬೋದು, ಓಕೆನಾ. ಚಿಕ್ಕಪೇಟೆಯಲ್ಲಿ ನಾನು ತಂದಿರುವಂಥದ್ದು ಹೋಲ್ಸೇಲ್ ಅಂಗಡಿಲಿ ನೋಡಿ. ಇವೆಲ್ಲ ಟೆನ್ ರುಪೀಸ್, ನಾನು ಹೇಳ್ದಂಗೆ ಟೆನ್ ರುಪೀಸಿಗೆ ಮಾರೋದು, ನಾನು ಫಿಫ್ಟೀನ್ ರುಪೀಸ್ಗೆ ಮಾರ್ತೀನಿ. ಒಂದಷ್ಟು ತಂದಿದ್ದೀನಿ. ಮತ್ತೆ ಇನ್ನೂ ಬೇರೆ ಓಲೆನೂ ತಂದಿದ್ದೀನಿ, ಅದು ಐವತ್ತು ರೂಪಾಯಿಗೆ ಮಾರುವಂಥದ್ದು ನೋಡಿ. ಇವೆಲ್ಲ ಮಾಮೂಲಿ ಹತ್ತು ರೂಪಾಯಿ ನಾನು ಹೇಳಿದ್ನಲ್ಲ, ಈಗ ಹದಿನೈದು ರೂಪಾಯಿಗೆ ಮಾರ್ತೀನಿ ಇದನ್ನೆಲ್ಲನೂ. ಮತ್ತೆ ಇದು ತಗೊಬಂದಿದ್ದೀನಿ ನೈಲ್ ಪಾಲಿಸು, ಇದು ಟೆನ್ ರುಪೀಸ್ ಇರ್ಬೋದು ಅನ್ಕೋತೀನಿ ನೋಡಿ. ಇದೆಲ್ಲ ಟೆನ್ ರುಪೀಸಿಗೆ ಮಾರುವಂಥದ್ದು. ಈ ಸಲ ಬೇಕಾದ್ರೆ ಒಂದು ಫಿಫ್ಟೀನ್ ರುಪೀಸ್ಗೆ ಹಾಕಿದ್ರು ತಗೋತಾರೆ, ತೊಂದರೆ ಏನಿಲ್ಲ. ಹೋದ ಸಲ ಸೈನಿಂಗ್ ಕೊಟ್ಟಿರ್ಲಿಲ್ಲ, ಮಾಮೂಲಿ ನಾನು ನೋಡು ಇಲ್ಲ ತಂದ್ಬಿಟ್ಟಿದ್ದೆ ನಮ್ಮ ಹುಡುಗಿ, ಅದಕ್ಕೆ ಈ ಸಲ ಸೈನಿಂಗ್ ತಗೋಬಾ ಅಂತ ಹೇಳಿದ್ಲು. ಅದೇ ನೋಡಿ ಕೇಳಿ ಅವ್ರಿಗೆ ಸೈನಿಂಗ್ದೇ ಬೇಕು ಅಂದ್ಬಿಟ್ಟು ತಗೊಬಂದಿದ್ದೀನಿ. ಚೆನ್ನಾಗಿದೆ, ಎಲ್ಲ ಕಲರ್ಸು ಇದ್ದಾವೆ, ಓಕೆನಾ.
ಈ ಥರ ಇದು ನಾವೊಂದು ಟೆನ್ ರುಪೀಸ್ಗೆ ಮಾರುವಂಥದ್ದು. ಮತ್ತು ಮಾಮೂಲಿ ಸ್ಟಿಕ್ಕರ್ ಪ್ಯಾಕೆಟ್ಗಳು ತಂದಿದ್ದೀನಿ, ಆಲ್ರೆಡಿ ಇದೆ. ಅದ್ರ ಜೊತೆಗೆ ಇದು ಸ್ವಲ್ಪ ಹಾಕೋಣ ಅಂತ ತಂದಿದ್ದೀನಿ. ಹಂಗೆ ಈ ಥರ ಕೋ ಇದು ಒಂದು ಬರ್ಡ್ಸು ಮಾಮೂಲಿ ಇದು ಕೇಳ್ತಾನೆ ಇರ್ತಾರಲ್ವ, ಮಾಮೂಲಿ ಒಂದು ಚಿಕ್ಕ ಪುಟ್ಟ ಅಂಗಡಿ ಅಂದಮೇಲೆ ಇದ್ದೇ ಇರುತ್ತೆ. ಮತ್ತು ಇದು ಏನು ಬರೋ ಬಾಚಣಿಗೆ ಅಂತ ತುಂಬ ಹೋಗ್ತಾ ಇರುತ್ತೆ, ಹಂಗಾಗಿ ಇದು ಒಂದು ಮರಿದೇನೆ ತಗೊಬಂದೆ, ಮಾಮೂಲಿ ಬಾಚಣಿಗೆನೆ ತಗೊಬಂದೆ. ಇದು ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿಗೆ ಮಾರುವಂಥದ್ದು, ಓಕೆನಾ. ಒಂದು ಟ್ವೆಂಟಿ ರುಪೀಸ್ಗೆ ಆರಾಮಾಗಿ ಸೇಲ್ ಮಾಡ್ಬೋದು. ಇದ್ರ ಮೇಲೆ ರೇಟ್ ಹಾಕಿದ್ದಾರೆ, ಇಪ್ಪತ್ತೈದು ರೂಪಾಯಿ ಹಾಕಿದ್ದಾರೆ ನೋಡಿ, ಇಪ್ಪತ್ತೈದು ರೂಪಾಯಿ ಹಾಕಿದ್ದಾರೆ ಒಂದಕ್ಕೆ, ಇಪ್ಪತ್ತು ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು, ಓಕೆನಾ. ಮತ್ತು ಇದು ಕ್ಲಿಪ್ಪು ಬಂದ್ಬಿಟ್ಟು ಇದು ನೂರು ರೂಪಾಯಿಗೆ ಸೇಲ್ ಮಾಡುವಂಥದ್ದು. ಇದು ನಾನು ಹೇಳದ್ನಲ್ಲ, ಇದು ನೂರು ರೂಪಾಯಿಗೆ ಸೇಲ್ ಮಾಡಬೇಕು ನಾವು, ಐವತ್ತು ರೂಪಾಯಿಗೆ ಆಗಲ್ಲ. ಇದು ಸ್ವಲ್ಪ ಡಿಸೈನ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನೂರು ರೂಪಾಯಿಗೆ ಮಾರಬೇಕು. ನಾನು ಆಗಲೇ ತೋರಿಸಿದ್ನಲ್ಲ, ಅದು ಐವತ್ತು ರೂಪಾಯಿಗೆ ಮಾರುವಂಥದ್ದು. ಇದು ಫಿಫ್ಟಿ ರುಪೀಸಿಗೆ ಮಾರಬೇಕು, ಇದು ಹಂಡ್ರೆಡ್ ರುಪೀಸಿಗೆ ಮಾರಬೇಕು. ಇದು ಕ್ಲಿಪ್ಪು ಹಂಡ್ರೆಡ್ ರುಪೀಸ್ ಅಂದರೆ ಒಂದು ಏಯ್ಟಿ ರುಪೀಸ್ಗಾದರೂ ಸೇಲ್ ಮಾಡಬೇಕಾಗುತ್ತೆ. ಹ್ಞೂ ಇದೆಲ್ಲ ಮಾಮೂಲಿ ಕ್ಲಿಪ್ಸ್ಗಳು, ಇದೆಲ್ಲ ಇವೆಲ್ಲ ಮಾಮೂಲಿ ಹತ್ತು ರೂಪಾಯಿಗೆ ಮಾರುವಂಥದ್ದು. ಮತ್ತು ಇದೆಲ್ಲ ಓಲೆಗಳು, ಇದೆಲ್ಲ ಇದು ನೂರು ರೂಪಾಯಿಗೆ ಮಾರುವಂಥ ಓಲೆ, ನೂರ ಇಪ್ಪತ್ತು ರೂಪಾಯಿ ದೊಡ್ಡ ದೊಡ್ಡ ಓಲೆ ಬರುತ್ತಲ್ಲ ಅದು. ಇದು ಚೆನ್ನಾಗಿದೆ ನೋಡಿ. ಇದು ಆ್ಯಕ್ಚುಲಿ ನನ್ನ ಮಗಳೇನಾದರೂ ತೊಗೊಂಡ್ರೆ ತಗೊಳ್ಳಿ ಅಂದ್ಬಿಟ್ಟು ಒಂದು ನಾಲ್ಕೈದು ಪೀಸ್ ತಂದಿದ್ದೀನಿ, ದೊಡ್ಡದು. ಇದು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿಗೆ ಮಾರಬೇಕಿದು ನೋಡಿ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಒಂಥರ ಮೇಲಿಂದ ರೌಂಡಾಗಿ ಬರುತ್ತಲ್ಲ ಆ ಥರ. ಇದೆಲ್ಲ ಸಿಗಾಕೊಂಡಿದೆ, ಓ ಸರ್ ಸಿಗಾಕೊಂಡ್ಬಿಟ್ಟಿದೆ ಒಳಗಡೆ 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 ಸಿಗಾಕೊಂಡಿದೆ, ಅಂಟ್ಕೊಂಡ್ಬಿಟ್ಟಿದೆ ಹೋಗಿ. ಹಾಂ ಬಂತು, ಹಾಂ ಈಗ ಬಂತು ನೋಡಿ, ಬ್ಯೂಟಿಫುಲ್ ಆಗಿದೆ. ಹಾಂ ಸಿಗಾಕೊಂಡಿತ್ತು ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆ. ಇದು ಯಾಕೆ ಇದು ಒಂಥರ ಇಷ್ಟ ಆಯಿತು. ಇದು ಆಲ್ರೆಡಿ ಹಳೆ ಡಿಸೈನೇ ನೋಡಿದ್ದೆ ನಾನು. ಅಕಸ್ಮಾತ್ ಯಾರು ತಗೊಂಡಿಲ್ಲ ಅಂದ್ರೆ ನನ್ನ ಮಗಳಿಗೆ ಆಗುತ್ತೆ ಅಂತಂದರೆ ಇದು ನೂರ ಇಪ್ಪತ್ತು ರೂಪಾಯಿ ಮಾರಬೇಕು, ಅಟ್ಲೀಸ್ಟ್ ನೂರು ರೂಪಾಯಿಗಾದರೂ ಮಾರಬೇಕು. ಕಮ್ಮಿ ಅಂದರೆ ನೂರು ರೂಪಾಯಿ ಕಮ್ಮಿ ಮಾರೋಕ್ಕಾಗಲ್ಲ. ಹಂಗಾಗಿ ಒಂದು ನಾಲ್ಕು ಪೀಸ್ ತಂದಿದ್ದೀನಿ ಅಷ್ಟೇ ನೋಡಿ. ಇದು ಒಂದು ಜುಮ್ಕ ದೊಡ್ಡದಾಗಿದೆ, ಮತ್ತು ಇದೊಂದು ಕಲರ್ಫುಲ್ ಆಗಿದೆ. ಮತ್ತು ಇದು ಅದೇ ಥರದ್ದೇನೆ ಕಲರ್, ಸ್ವಲ್ಪ ಇದು ಲೈಟು ಡಾರ್ಕ್ ಇದೆ ಸೇಮ್ ಇವಾಗ ತೋರಿಸಿದ್ನಲ್ಲ. ಇದು ಮೇಲ್ಗಡೆನೂ ಜುಮ್ಕ ಇದೆ, ಇದು ಕೆಳಗಡೆ ಮಾತ್ರ ಇದೆ. ಇದರಲ್ಲೇ ಇನ್ನೂ ಜಾಸ್ತಿ ರೇಟಿದೆಲ್ಲ ಇತ್ತು, ನನಗೆ ಎಷ್ಟು ಸಾಕು ಅಂದ್ಬಿಟ್ಟು ಒಂದು ನಾಲ್ಕು ಪೀಸ್ ತಂದಿದ್ದೀನಿ. ಅದೇ ಹೇಳದ್ನಲ್ಲ, ಇದು ನಮ್ಮ ಹುಡುಗಿಗೋಸ್ಕರ ತಂದಿರುವಂಥದ್ದು. ಬೇ ಯಾರಾದರೂ ಕೇಳಿದ್ರೆ ಕೊಡ್ತೀನಿ, ಯಾರು ತಗೊಂಡಿಲ್ಲ ಅಂದರೆ ನಮ್ಮ ಹುಡುಗಿಗಾಗುತ್ತೆ. ಇದೊಂಥರ ಬ್ಯೂಟಿಫುಲ್ ಆಗಿದೆ ನೋಡಿ, ಒಂಥರ ಇಷ್ಟ ಆಯಿತು. ಇದು ಒಂಥರ ಹಿಂಗೆ ರೌಂಡಾಗಿ ಡಿಸೈನ್ ಆಗಿ ಬಂದಿದೆಯಲ್ಲ, ಅದು ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಬಂದೆ. ಮತ್ತು ಇನ್ನು ಮಾಮೂಲಿ ಇದೆಲ್ಲ ಫಿಫ್ಟಿ ರುಪೀಸ್ ಓಲೆಗಳು. ಇವೆಲ್ಲ ನಾನು ಆಲ್ರೆಡಿ ಹೋದ ಸಲ ತಂದಿರೋದು ಒಂದು ವೀಡಿಯೋ ಮಾಡಿದ್ದೆ ನೋಡಿ. ಇದೆಲ್ಲ ಫಿಫ್ಟಿ ರುಪೀಸಿಗೆ ಮಾರುವಂಥ ಓಲೆಗಳು, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ.
ಎಲ್ಲ ತುಂಬ ಇದೆ. ಆಲ್ರೆಡಿ ನಾನು ಒಂದು ಸ್ಟ್ಯಾಂಡ್ ಥರನೇ ಮಾಡಿದ್ದೀನಿ. ಇದು ಇದು ಜಾಸ್ತಿ ರನ್ನಿಂಗ್ ಇರುವಂಥ ಡಿಸೈನ್ಸ್ ಇದು. ಈಗ ನಮ್ಮ ಹತ್ರ ರನ್ನಿಂಗ್ ಆಗೋದು ಇದು ಬೇಗ ಖಾಲಿ ಆಗುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದು ನಾವು ತಂದ ತಕ್ಷಣನೇ ಬೇಗ ತೊಗೊಂಡ್ಬಿಡ್ತಾರೆ. ಒಬ್ಬೊಬ್ರು ಎರಡು ಮೂರು ಎರಡು ಮೂರು ತೊಗೊಂಡ್ಬಿಡ್ತಾರೆ. ಇದು ಜಾಸ್ತಿ ರನ್ನಿಂಗ್ ಇದೆ ಇದು. ಈ ಡಿಸೈನು ಇದರಲ್ಲಿ ದೊಡ್ಡದು ಬರುತ್ತೆ, ಸೇಮ್ ಇದೇ ರೇಟಲ್ಲೂ ಬರುತ್ತೆ. ಅದು ನಮ್ಮ ಹುಡುಗಿ ತಗೊಂಡಿದ್ಲಲ್ಲ ಬೇಡ ಅಂದ್ಬಿಡ್ತಾರಲ್ಲ, ಸೇಮ್ ಇದೇ ಇದ್ರಲ್ಲಿ ದೊಡ್ಡದಾಗಿ ಬರುತ್ತೆ. ಹ್ಞೂ ಚೆನ್ನಾಗಿರುತ್ತೆ ನೋಡಿ, ಒಂಥರ ಮೂರು ಲೇಯರಲ್ಲಿ ಫ್ರಾಕ್ ಥರ ಇರುತ್ತೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ನೀವೇನಾದರೂ ನಾನು ಹೇಳ್ದಂಗೆ ಚಿಕ್ಕದಾಗಿ ವ್ಯಾಪಾರ ಮಾಡಬೇಕು ಅನ್ನೋರು ಈ ಥರ ಇದ್ರ ಜೊತೆಗೆ ಬೇಕಾದರೆ ಪ್ಲಾಸ್ಟಿಕ್ ಸಾಮಾನು ಸಣ್ಣ ಪುಟ್ಟ ಐಟಮ್ಸ್ಗಳು, ಈ ಬಳೆಗಳು ಆ ಥರದ್ದೆಲ್ಲ ಸ್ವಲ್ಪ ಸೇಲ್ ಮಾಡ್ಕೋಬೋದು. ಅದನ್ನು ಸ್ವಲ್ಪ ಹಾಕೊಂಡ್ರೆ ನೀವು ಜೊತೆಗೆ ಆಗುತ್ತೆ. ಈ ರೀತಿ ನೀವು ಚಿಕ್ಕದಾಗಿ ಮನೆಯಲ್ಲೇ ಮಾಡುವಂಥ ಬಿಸ್ನೆಸ್ಗಳಲ್ಲಿ ಇದು ಒಂದು. ಈಗಾಗಲೇ ಎರಡೆರಡು ಮಾಡಿಕೊಂಡು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೋಬೋದು. ಇದೇನು ಹಾಳಾಗೋದಿಲ್ಲ, ಏನೂ ಇಲ್ಲ. ಇವಾಗ ನೀವು ಇವಾಗ ತಂದುಬಿಟ್ರೆ, ಆದರೆ ಕವರೆಲ್ಲ ಓಪನ್ ಮಾಡಿಸ್ಬಾರ್ದು, ನೀಟಾಗಿ ಇಟ್ಕೊಂಡ್ಬಿಟ್ರೆ ನೀವು ಮತ್ತೆ ಯಾವಾಗಲೂ ಬೇಕಾದ್ರೆ ಇವಾಗ ಖಾಲಿ ಆಯ್ತಾ ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕೊಂಡು ಹಾಕೊಂಡು ತಗೊಂಡು ಮೇಂಟೈನ್ ಮಾಡ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಓಲೆಗಳಂತೂ ಸಖತ್ತಾಗಿದ್ದಾವೆ. ಈಗೆಲ್ಲ ಡ್ರೆಸ್ ಮ್ಯಾಚಿಂಗ್ ತಗೋತಾರಲ್ವಾ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಇವೆಲ್ಲ ಕಲರ್ ಕಲರಲ್ಲಿ ತಂದಿದ್ದೀನಿ ನೋಡಿ. ಎಲ್ಲ ಪಿಕಾಕ್ ಡಿಸೈನು, ಜುಮ್ಕಾ ಡಿಸೈನ್ ಜಾಸ್ತಿ ಸೇಲ್ ಆಗುತ್ತೆ ನಮ್ಮ ಹತ್ರ. ಹಂಗಾಗಿ ಅದಕ್ಕೆ ನಾನು ಜು ಡುಮ್ಕಾ ಜುಮ್ಕಾ ಡಿಸೈನ್ ನೋಡಿ, ಇದು ಬ್ಲಾಕ್ ಎಷ್ಟು ಸೂಪರ್ ಆಗಿದೆ. ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಿದೆ. ಇದು ಗೋಲ್ಡು, ಇದು ಮಾಮೂಲಿ ಇದು ಸಿಲ್ವರ್ ಕಲರ್, ಇದು ಈ ಥರದ್ದು ಜಾಸ್ತಿ ರನ್ನಿಂಗ್ ಇರೋದು ಇವಾಗ ನೋಡಿ. ಇದು ಎಲ್ಲ ಇವಾಗ ಡ್ರೆಸ್ ಮ್ಯಾಚಿಂಗಿಗೆ ಇದನ್ನೇ ಜಾಸ್ತಿ ತಗೋತಾರೆ, ಹಾಗಾಗಿ ಜಾಸ್ತಿ ಇದೆ ನೋಡಿ. ಈ ಥರ ನೋಡಿ, ಇದು ಬ್ಲಾಕ್ ಸಖತ್ತಾಗಿದೆ. ಈ ತರ ನೀವು ಏನಾದ್ರು ಚಿಕ್ಕದಾಗಿ ಮಾಡ್ಬೇಕು ಅನ್ನೋರು ಇದು ಮಾಡ್ಬೋದು. ಇದು ಬಿಟ್ರೆ ಇನ್ನು ಬ್ಲೌಸ್ ಪೀಸ್ ತಂದು ಸೇಲ್ ಮಾಡ್ಬೋದು. ಇವಾಗ ಗಣೇಶ ಹಬ್ಬ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಬ್ಲೌಸ್ ಪೀಸ್ಗಳು ತಂದು ಸೇಲ್ ಮಾಡ್ಕೋಬೋದು. ಚಿಕ್ಕದಾಗಿ, ದೊಡ್ಡದಾಗಿ ಏನ್ ಬೇಡ, ಅವತ್ತಿಗೆ ಸೇಲ್ ಆಗಿ ಉಳ್ಕೊಂಡ್ರೆ ನಾವು ಯೂಸ್ ಮಾಡ್ಕೋಬೇಕಿಲ್ಲ, ಆ ತರ ಮಾಡ್ಕೊಂಡು ಮಾಡ್ಬೋದು. ನೀವು ಅದೇ ತರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋತಾ ಹೋದ್ರೆ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಏನಾದ್ರು ಹಾಕೊಂಡು ಹಾಕೊಂಡು ಬಿಸ್ನೆಸ್ ದೊಡ್ಡದ್ ಮಾಡ್ಕೋಬೋದು. ನೀವು ಚಿಕ್ಕದಾಗೆ ಮಾಡ್ತೀನಿ ನಮ್ಗೆ ಯಪ್ಪ ಇದನ್ನ ಸೀಸನಲ್ಲಿ ಹಾಕ್ತೀವಿ, ನಾವು ಬೇರೆ ಸೀಸನಲ್ಲಿ ಮಾಡಲ್ಲ ಅಂದ್ರೆ ಸೀಸನಲ್ಲಿ ಹಾಕೊಳ್ಳಿ, ಮಾಡಿ ಮುಗಿಸಿ ಮತ್ತೆ ಇನ್ನು ಗಣೇಶ ಹಬ್ಬಕ್ಕೆ ತಗೊಬನ್ನಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಗಿತಾ ಇನ್ನು ಗಣೇಶ ಹಬ್ಬಕ್ಕೆ ತಗೊಬನ್ನಿ. ಅದಾದ್ಮೇಲೆ ನೆಕ್ಸ್ಟ್ ಹಬ್ಬ ಯಾವ್ದು ಬರುತ್ತೆ ಹಾಗೆ ಹಬ್ಬಗಳು ಬರ್ತಿದ್ದಂಗೆನೆ ತಗೊಬಂದು ನೀವು ಮೇಂಟೈನ್ ಮಾಡ್ಬೋದು. ಆ ಅದೇ ಹೇಳ್ದಂಗೆ ಚಿಕ್ಕ ಬಜೆಟಲ್ಲಿ ಮಾಡ್ಬೇಕು ಅನ್ನೋದಾದ್ರೆ ಆರಾಮಾಗಿ ಮಾಡ್ಬೋದು, ತೊಂದರೆ ಏನಿಲ್ಲ. ಇವೆಲ್ಲ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಮಾರುವಂಥದ್ದು ಅಷ್ಟೇನೆ. ಇದು ಓಲೆ ಮಾತ್ರ ಐವತ್ತು ರೂಪಾಯಿ. ನಾವು ಕಮ್ಮಿಗೆ ಅಂದ್ರೆ ಒಂದು ನಲ್ವತ್ತು ರೂಪಾಯಿಗೂ ಮಾರ್ಬೋದು. ಹೇಳಿದ್ಮೇಲೆ ಕ್ಲಿಪ್ಪು ಅಷ್ಟೇನೆ, ನೀವು ಜಾಸ್ತಿ ಏನಿಲ್ಲ, ಐವತ್ತು ರೂಪಾಯಿಗೆ ಹೇಳಿ ನಲ್ವತ್ತು ರೂಪಾಯಿ ಕೊಟ್ರು ಕಮ್ಮಿ ಇಲ್ಲ, ಲಾಸ್ ಆಗೋದಿಲ್ಲ, ಸೇಲ್ ಆಗುತ್ತೆ. ಇನ್ನು ಮಿಕ್ಕಿದವೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇನೆ. ಈ ಕ್ಲಿಪ್ಪು ಇದು ಮಾತ್ರ ಐವತ್ತು ರೂಪಾಯಿ ಇದು, ಇನ್ನು ಮಿಕ್ಕಿದ್ದೆಲ್ಲ ಓಲೆ ಇದು, ಇನ್ನು ಮಿಕ್ಕಿದ್ದೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸೇಲ್ ಮಾಡುವಂಥದ್ದು. ಅಂದ್ರೆ ಚಿಕ್ಕದಾಗಿ ಬಜೆಟ್ ಅಲ್ಲಿ ಮಾಡುವಂಥದ್ರಲ್ಲಿ ಇದ್ರಲ್ಲೂ ಏನು ಲಾಸ್ ಅಂತೂ ಹೇಳಿಲ್ಲ. ನೀವು ಹಾಕಿರೋ ಬಂಡವಾಳಕ್ಕೆ ಲಾಭ ಸಿಕ್ಕೇ ಸಿಗುತ್ತೆ, ತೊಂದರೆ ಏನಿಲ್ಲ. ಆಮೇಲೆ ಇದೇನು ಹಾಳಾಗೋದಿಲ್ಲ. ನಾನು ಆಗ್ಲೇ ಹೇಳ್ದಾಗೆ ಇವಾಗ ಹಣ್ಣುಗಳು ತರಕಾರಿ ತಗೊಂಡ್ಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ, ಆಮೇಲೆ ಬಿಸಾಕ್ಬೇಕು ಅನ್ನೋ ಚಿಂತೆ ಇರುತ್ತೆ. ನಾನು ಹೇಳ್ದಂಗೆ ಕವರ್ ಓಪನ್ ಮಾಡಿಸ್ತೇನೆ, ನೀಟಾಗಿ ಮೇಂಟೈನ್ ಮಾಡಿದ್ರೆ ನೀವು ತುಂಬಾ ದಿನ ಇದನ್ನ ಮೇಂಟೈನ್ ಮಾಡ್ಬೋದು. ಏನು ಗಲೀಜಾಗಲ್ಲ, ಏನು ಆಗಲ್ಲ. ಇದು ಕವರ್ ಓಪನ್ ಮಾಡಿಸ್ದೆ ನೀಟಾಗಿ ಇಟ್ಬಿಟ್ರೆ, ಅವ್ರು ತಗೋತೀನಿ ಅಂದ್ರೆ ಬಿಚ್ಚೋದು, ಇಲ್ಲಾಂದ್ರೆ ಹಾಗೆ ಇಟ್ಬಿಟ್ರೆ ನೀಟಾಗಿರುತ್ತೆ, ಏನು ತೊಂದರೆ ಆಗಲ್ಲ. ನೀವು ಯಾರಾದರೂ ಮಾಡಬೇಕು ಅಂತ ಇರೋರು ಮಾಡಿ. ಇದ್ರ ಜೊತೆಗೆ ನಾನು ಹೇಳ್ದಂಗೆ ಬ್ಲೌಸ್ ಪೀಸು, ಪೆಟಿಕೋಟು, ಇಲ್ಲ ಬ್ಯಾಂಗಲ್ಸ್, ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬ್ಯಾಂಗಲ್ಸ್ಗಳು ಹಾಕೋಬೋದು, ಇಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು, ಸಣ್ಣ ಪುಟ್ಟ ಐಟಮ್ಸ್ಗಳು ಹಾಕ್ಬೋದು. ಆ ಥರ ನಾವೇನು ಮಾಡ್ತೀವಿ ಅದ್ರ ಜೊತೆಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಬೋದು. ಓಕೆನಾ? ಇವಾಗ ನಾವು ಹಂಗೆ ಟೈಲರಿಂಗ್ ಜೊತೆಗೆ ಇದು ಮಾಡ್ತಿದ್ದೀವಲ್ಲ, ಹಂಗೆ ನೀವು ಅದನ್ನು ಬೇಕಂದ್ರೆ ಮಾಡ್ಬೋದು. ಚಿಕ್ಕದಾಗಿ ಯಾರಾದರೂ ಮನೇಲೇ ಅಯ್ಯೋ ಮನೇಲೇ ಇದ್ದು ಇದು ಬೇಜಾರಾಗಿರುತ್ತೆ ಅಂತೇವ್ರು ಈ ಥರ ಸಣ್ಣ ಪುಟ್ಟ ಕೆಲಸನ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.